ದಿನಾಂಕ ಇಪ್ಪತ್ತೇಳು ಎರಡು ಎರಡು ಇಪ್ಪತ್ನಾಲ್ಕರಂದು ನಮ್ಮ ಮಕ್ಕಳು ಶಾಲೆಗೆ ಹೋದವರು ಮನೆಗೆ ಬರಲಿಲ್ಲ. ಅಂದರೆ ಕಾರಣ ಏನಂದರೆ, ಇಲ್ಲಿ ನೀರಿಗೆ ಈಜ ಈಜಾಡ್ಲಿಕ್ಕೆ ಹೋಗಿ ಒಬ್ಬ ಮುಳುಗಿದ ಅಂತೇಳಿ ಮೂರು ಜನನು ಅವ್ರನ್ನ ಎತ್ತಲಿಕ್ಕೆ ಹೋಗಿ ನಾಲ್ಕು ಜನನು ನಾಲ್ಕು ಜ ಮಕ್ಕಳು ಸಹ ವಿದ್ಯಾರ್ಥಿಗಳು ಸತ್ ಸತ್ತೋಗಿದ್ದಾರೆ. ಆ ವಿಷಯ ತಿಳಿದು ಯಾವ ಯಾವ ಎಮ್ ಎಲ್ ಎ ಸಹ ನಮ್ಮ ಇದುವರೆಗೂ ಸಾಂತ್ವನ ಹೇಳಲಿಕ್ಕೆ ಬಂದಿಲ್ಲ ಸರ್. ಮೋದಿನ್ ಬಾವ ಅಂತ ಹೇಳಿ ಅವ್ರನ್ನ ಮಾಜಿ ಎಮ್ ಎಲ್ ಎ ಅವರು ಬಂದು ನಮಗೆ ಸಾಂತ್ವನ ಹೇಳಿ ಅವರ್ ಮತ್ತೆ ಕರ್ಕೊಬಂದು ಡಿ ಸಿ ಅವರಿಗೆ ಅಪ್ಲಿಕೇಶನ್ ಕೊಟ್ಟು ಅರ್ಜಿ ಕೊಟ್ಟು ಮತ್ತೆ ಮುಖ್ಯಮಂತ್ರಿಗಳಿಗೆ ಉಡುಪಿ ಕರ್ಕೊಬಂದು ಮುಖ್ಯಮಂತ್ರಿಗಳ ಕೈಯಲ್ಲಿ ನಮಗೆ ಸಾಂತ್ವನ ಹೇಳಿಸಿ ಇಷ್ಟೆಲ್ಲ ಇದು ಕಷ್ಟಪಟ್ಟಿದ್ದಾರೆ. ಅವರಿಗೆ ಒಳ್ಳೇದಾಗಲಿ ಅಂತ ನಾವು ಹೇಳ್ತೀವಿ. ಮತ್ತೆ ಶಾಸಕರು ಸಹ ಈ ಒಂದು ನಮ್ಮ ಏನಾಗಿದೆ ಅಂತೇಳಿ ನಾಲ್ಕು ಹಿಂದುಳಿದ ವರ್ಗದವರು ನಮಗೆ ಹಿಂದೂಗಳು, ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗ, ಮೊಗವೀರ ಇದೆಲ್ಲ ಜಾತಿಯವರಿದ್ದು ಸಹ ನಮಗೆ ಯಾರು ಸಹ ಸಾಂತ್ವನ ಹೇಳಲಿಕ್ಕೂ ಬಂದಿಲ್ಲ. ಈಗ ಮಾಜಿ ಎಂ ಇದು ಎಮ್ ಎಲ್ ಎ ಮಾಜಿ ಎಮ್ ಎಲ್ ಎ ಮೊಹಿದ್ದೀನ್ ಬಾವ ಅವರು ನಮ್ಮನ್ನು ಕರ್ಕೊಬಂದು ಮುಖ್ಯಮಂತ್ರಿಗಳ ಹತ್ರ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಹತ್ರ ಐದು ಐದು ಲಕ್ಷ ಕಾಂಪೋಸಿಷನ್ ಕೊಡಿಸ್ತೀವಿ ಅಂತ ಹೇಳಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತು.